ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಂಗಳೂರಿಂದ ಬಂದಿರೋದು.
ಏನಿದು ಪ್ರಮೋಷನಾ?
ಹೌದು, ಸ್ಪ್ರೈಟ್ದು ಪ್ರಮೋಷನ್ ಮಾಡ್ತಾ ಇದೀವಿ. ಪ್ಲಸ್ಸು ದೇವಸ್ಥಾನ ಎಂತಕ್ಕೆ ಆರಿಸ್ಕೊಂಡು ಅಂತಂದರೆ ಇವತ್ತು ಭಕ್ತಾದಿಗಳೆಲ್ಲ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ಸೊ ಅದರಿಂದ ನಮ್ಮ ಸ್ಪ್ರೈಟ್ ಕಂಪ್ನಿಯಿಂದ ಏನಾದ್ರು ಒಂದು ಸ್ವಲ್ಪ ಅವ್ರಿಗೂ ಎಲ್ಪ್ ಆಗುತ್ತೆ, ಇವಾಗ ಬಿಸಿಲಲ್ಲಿ ಬಂದಿರ್ತಾರೆ, ನಡ್ಕೊ ಬಂದಿರ್ತಾರೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದೀವಿ.
ಎಷ್ಟು ಬಾಟ್ಲಿ ಏನು ಫ್ರೀ ಕೊಡ್ತಿದ್ದೀರಾ?
ಹಾಂ ಹೌದು, ಡೈಲಿ ಒಂದೂವರೆಯಿಂದ ಎರಡು ಸಾವಿರ ಬಾಟ್ಲುಗಳು ಫ್ರೀಯಾಗಿ ಕೊಡ್ತಾ ಇದೀವಿ.
ಎಷ್ಟು ಬಾಟ್ಲಿ ಕೊಡ್ತಾ ಇದ್ದೀರಾ? ಇದೇನು ಕಂಪನಿಯೇ ಕೊಡುತ್ತಾ?
ಹೌದು, ಕಂಪ್ನಿನೇ ಕೊಡ್ತಾ ಇರೋದು.
ಓಕೆ, ನೀವು ಇದು ಬೆಂಗಳೂರು ಡಿಸ್ಟ್ರಿಬ್ಯೂಷನ್ ನಿಮ್ಮದು ಯಾವುದು?
ಹೌದು ಹೌದು, ನಾವು ಬೆಂಗಳೂರಿಂದ ಬಂದಿ ಅಂದರೆ ಸ್ಪ್ರೈಟ್ ಕಂಪ್ನಿಯಿಂದಾನೇ, ಡೈರೆಕ್ಟ್ ಕಂಪ್ನಿಯಿಂದಾನೇ ಬಂದಿರೋದು.
ಅವ್ರದ್ದು ಡಿಸ್ಟ್ರಿಬ್ಯೂಷನ್ ಯಾರ್ದು?
ಡಿಸ್ಟ್ರಿಬ್ಯೂಷನ್ ಬಂದು ಅವ್ರ ಹೆಸರೇನು, ಇಮಾಮ್ ಶಾಬು ಅಂತ.
ಯಾರ್ದು? ಇಮಾಮ್ ಶಾಪ್.
ಹಾಂ ಸರ್, ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ ನೀವು?
ಸರ್, ಇದು ಇವಾಗ ಫಸ್ಟ್ ಇಯರ್ ಮಾಡ್ತಾ ಇರೋದು.
ಸರ್, ಇದು ಫಸ್ಟ್ ಇಯರಿಂದ ಮಾಡ್ತಾ ಇರೋದು. ಇದು ಫಸ್ಟ್ ಇವೆಂಟು ಸ್ಪ್ರೈಟ್ದು.
ಹಾಂ
ಈ ಸಮ್ಮರ್ ಸೀಸನ್ ಸಮ್ಮರ್ ಸೀಸನ್ ಇದೆಯಲ್ಲ, ಅದಕ್ಕೆ ಕೋಸ್ಟಲ್ ಏರಿಯಾಸ್ಗೆಲ್ಲ ಹೋಗಿ ಇದು ಸ್ಪ್ರೈಟ್ದು ಅಡ್ವರ್ಟೈಸ್ಮೆಂಟ್ ಮಾಡಿಸಿ ಅವ್ರದ್ದು ಒಂದು ಸ್ವಲ್ಪ ಬ್ರ್ಯಾಂಡು ಒಂಚೂರು ಮೇಲೆ ಬರಲಿ, summer season sale heavy sale ಆಗುತ್ತೆ.
ಹಾಂ ಹಾಂ ಹಾಂ
ಕುಡೀಲಿ, ಅವ್ರ ರಿವ್ಯೂ ಏನು ಕುಡ್ದಾದ್ಮೇಲೆ ಟೇಸ್ಟು ಮತ್ತು ಯಾವ ಥರ ಇದೆ, ಮತ್ತು ಲೈಕ್ ಗ್ಯಾಸ್ಟ್ರಿಕ್ಕಿಗೆಲ್ಲ ಇದು ಒಳ್ಳೆಯದು.
ಓಕೆ.
ಅದರಿಂದ ನಾವಿದು ಹಳ್ಳಹಳ್ಳಿಗೂ ಹೋಗಿ ಕೆಲವು ಹೋಗಿ ಒಂದು ಸ್ಟೇ ಮಾಡಿ ಒಂದು ಕಾಲೇಜಸ್ಸು ಮತ್ತು ಮಾರ್ಕೆಟು ಈ ಕಡೆ ಫೋಕಸ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಈ ಥರ ನಾವು ಇವೆಂಟ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ,
ಇದು ಫಾರ್ಟಿ ಫೈವ್ ಡೇಸು ಇರುತ್ತೆ ಈ ಇವೆಂಟು.
ಯಾವಾಗ,
ಇನ್ನು
ಎಲ್ಲಿ ಇಲ್ಲೇ ಇರುತ್ತಾ
ಇವತ್ತು
ಹೌದೌದು, ಆಲ್
ಇಲ್ಲ ಓವರಾಲ್ ಕರ್ನಾಟಕದಲ್ಲ?
ಇವತ್ತು ಇವತ್ತು ಮುಗಿಸ್ಕೊಂತೀವಿ.
ಓವರ್ ಮಂಗಳೂರು.
ಇವಾಗ ನೆಕ್ಸ್ಟು ಮೂಡುಬಿದ್ರೆಗೆ ಹೋಗ್ತೀವಿ, ಆಮೇಲೆ ಭಟ್ಕಳ್ಳು, ಆಮೇಲೆ ಕುಂದಾಪುರ, ಹಂಗೆ ನಮ್ಗೆ ಚಾರ್ಟ್ ಕೊಟ್ಟಿದ್ದಾರೆ, ಅದರಿಂದ ನಾವು ಆ ಥರ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ, ಇಲ್ಲಿ ಎಷ್ಟು ನಿನ್ನೆ ಹಾಕಿದ್ದೀರಾ ಇವತ್ತಾ?
ಅಣ್ಣ, ಆಗಲೇ ತ್ರೀ ಡೇಸ್ ಆಯಿತು.
ತ್ರೀ ಡೇಸ್ ಆಯಿತು, ತ್ರೀ ಡೇಸ್ ಆಯಿತು, ಇವತ್ತಿಗೆ ತ್ರೀ ಡೇಸ್ ಆಯಿತು ಸರ್.
ತ್ರೀ ಡೇಸ್ ಆಯ್ತು ನೀವು. ಎಷ್ಟು ಬಾಟ್ಲಿ ಖಾಲಿ ಆಯಿತು?
ಒನ್ ಡೇಗೆ ನಾವು ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ಬೇಕು ನಮಗೆ.
ನಾಲ್ಕೂವರೆ ಸಾವಿರ ಬಾಟಲ್
ಸ್ಯಾಂಪ್ಲಿಂಗು ಸ್ಯಾಂಪ್ಲಿಂಗ್ ಫ್ರೀ ಕಾಸ್ಟು, ಏನು ಕೊಡೋಂಗಿಲ್ಲ. ಜಸ್ಟ್ ಅವ್ರು ಕುಡಿದು ಅದ್ರಲ್ಲಿ ನಮ್ಗೆ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ನಮಗೆ ಈವೆಂಟ್ ಕಡೆಯಿಂದ ಕಳಿಸಿದ್ದಾರೆ.
ಹ್ಞೂ,
ವ್ಯಾನ್ ಇದೆ ನಮ್ಮದು, ಮತ್ತು ಎಲ್ಲಿ ಅಲ್ಲಂದರೆ ಅಲ್ಲಲ್ಲೇ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಅವ್ರನ್ನ ಸಪ್ಲೈ ಮಾಡ್ತಾರೆ ನಮಗೆ. ಅದ್ರ ಮುಖಾಂತರ ನಾವು ಮಾಡ್ಕೊಂಡು ಹೋಗ್ತೀವಿ.
ಅದಕ್ಕಿಂತ ಮುಂಚೆ ಎಲ್ಲ ಹಾಕಿದ್ರಿ?
ಹೋಗ್ಬೇಕು.
ಉಜಿರೆ ಹಾಕಿದ್ರಾ?
ಉಜಿರೆ ಹಾಕಿದ್ದು
ಈಗ ಹೈಯೆಸ್ಟ್ ಎಲ್ಲೂ ಬಾಟ್ಲಿ ಖಾಲಿ ಆಗಿದೆ?
ನಮಗೆ Excel college.
excellent college, Excellent ಕಾಲೇಜಲ್ಲಿ ಒಳ್ಳೆ ರಿವ್ಯೂ ಬಂತು, ಮಕ್ಕಳನ್ನು ಸ ತುಂಬ ಸಪೋರ್ಟ್ ಮಾಡಿದ್ರು.
ಹಾಂ ಹಾಂ,
ಡಿಸಿಪ್ಲಿನು ಹಂಗೆ ಇದೆ ಆ ಕಾಲೇಜ್ದು. ಹಂಗೆ ನಮಗೆ ಹೋಗಿ ಒಂದು ತ್ರೀ ಫೋರ್ಸ್ ಅವರ್ಸಲ್ಲಿ ನಮ್ಮ ಕೆಲಸನೇ ಮುಗಿಯುತ್ತೆ. What thousand five hundred bottles clear four ಅವರ್ಸಲ್ಲಿ ಎಕ್ಸಲೆಂಟ್ ಕಾಲೇಜಲ್ಲಿ ಒಳ್ಳೆ ಸಪೋರ್ಟ್ ಸಿಕ್ಕದು.
excellent ಅಲ್ಲಿ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಈಗ ಧರ್ಮ ಧರ್ಮ
ಧರ್ಮಸ್ಥಳದಲ್ಲಿ ಎಲ್ಲ ಚೆನ್ನಾಗಿದೆ, ಬಟ್ ಕ್ರೌಡ್ ಜಾಸ್ತಿ, ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ಆದರೂ ಒಂದು ತರ್ಟಿ ಕ್ರೇಟ್ಸ್ನ ಒಂದು ಸೆವೆನ್ ಹಂಡ್ರೆಡ್ ಬಾಟಲ್ಸ್ ಪ್ರೊವೈಡ್ ಮಾಡಿದ್ರಿ ಅವ್ರಿಗೆ, ಬಟ್ ನಮ್ಮ ಕೈಲೇ ಆಗಲಿಲ್ಲ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ. ಅದರಿಂದ ನಾವು ಹಂಗೆ ಬಂದ್ಬಿಟ್ರಿ ಅಷ್ಟೇ.
thank you.
Okay.
Okay.